ಅಧಿಕಾರ ಹಂಚಿಕೆ ಸಂಬಂಧ ಖರ್ಗೆ ಜೊತೆ ಮಾತುಕತೆ. ಮತ್ತೊಂದೆಡೆ ಖರ್ಗೆ ಭೇಟಿಯಾಗಿದ್ದ ಸಿಎಂ ಆಪ್ತರು. ಎಐಸಿಸಿ ಅಧ್ಯಕ್ಷರಿಗೆ ಅಭಿಪ್ರಾಯವನ್ನ ಸಚಿವರು ತಿಳಿಸಿದ್ದಾರೆ. ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ದೆಹಲಿಗೆ ತೆರಳ್ತಾ ಇರುವ ಖರ್ಗೆ ರಾಜ್ಯ ರಾಜಕೀಯದ ಜೊತೆ ರಾಹುಲ್ ಜೊತೆ ಮಾತುಕತೆ. ಅಧಿಕಾರ ಹಂಚಿಕೆ ಸಂಬಂಧ ಖರ್ಗೆ ಜೊತೆ ಮಾತುಕತೆಯನ್ನ ಮಾಡಲಿದ್ದಾರೆ. ಇನ್ನು ಮತ್ತೊಂದೆಡೆ ಖರ್ಗೆ ಭೇಟಿಯಾಗಿದ್ದ ಸಿಎಂ ಆಪ್ತರು ಎಐಸಿಸಿ ಅಧ್ಯಕ್ಷರಿಗೆ ಅಭಿಪ್ರಾಯವನ್ನ ಸಚಿವರು ತಿಳಿಸುವ ಕೆಲಸವನ್ನ ಮಾಡಿದ್ದಾರೆ. ಎಲ್ಲರ ಅಭಿಪ್ರಾಯ ಸಂಗ್ರಹಿಸಿ ಸದ್ಯಕ್ಕೆ ಒಂದು ರಿಪೋರ್ಟ್ ಕೂಡ ರೆಡಿ ಮಾಡ್ಕೊಂಡಿದ್ದಾರೆ. ದೆಹಲಿಗೆ ಹೋಗ್ತಾರೆ. ದೆಹಲಿಗೆ ಹೋಗಿ ರಾಜ್ಯ ರಾಜಕಾರಣದಲ್ಲಿ ಏನಾಗ್ತಾ ಇದೆ ಅದೆಲ್ಲದರ ಮಾಹಿತಿಯನ್ನ rahul gandhi ಅವರಿಗೆ ತಿಳಿಸುವ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಏನ್ ಮಾಡಬೇಕು, ಈಗ ಇದಕ್ಕೆ ಬ್ರೇಕ್ ಹಾಕ್ಲೇಬೇಕಾಗಿದೆ. ಇಲ್ಲ ಅಂತಂದ್ರೆ ವಿಪಕ್ಷಗಳಿಗೆ ಈಗ ಕಾಂಗ್ರೆಸ್ ಸರ್ಕಾರ ಆಹಾರ ಆಗಿದೆ. ಆಡಳಿತ ಮಾಡುವ ಬದಲು ಕೇವಲ ಈ ಒಂದು ಗೊಂದಲಗಳೇ ಕಾಂಗ್ರೆಸ್ನಲ್ಲಿ ಹೆಚ್ಚಾಗ್ತಾ ಇದೆ, ಅಭಿವೃದ್ಧಿ ಕೆಲಸಗಳಾಗ್ತಾ ಇಲ್ಲ ಅಂತ ಸದ್ಯಕ್ಕೆ ಬಿಜೆಪಿ ಅವರು ವಾಗ್ದಾಳಿಯನ್ನ ಮಾಡುವ ಕೆಲಸವನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೀಗ ಫುಲ್ ಸ್ಟಾಪ್ ಇಡ್ಲೇಬೇಕಾಗಿದೆ. ಈ ಒಂದು ಪವರ್ ಶೇರಿಂಗ್ ವಿಚಾರಕ್ಕೆ ನಾವು ಮುಂದೆ ಯಾವ ರೀತಿಯ ನಿರ್ಧಾರವನ್ನ ಮಾಡಬೇಕಾಗುತ್ತೆ ಅಂತ rahul gandhi ಅವರ ಜೊತೆ ಚರ್ಚೆ ಮಾಡುವ ಕೆಲಸವನ್ನು ಕೂಡ ಮಾಡ್ತಾರೆ. ಅದಾದ ನಂತರ rahul gandhi ಅವರು ಈ ಒಂದು ವಿಚಾರಕ್ಕೆ ಸಂಬಂಧಪಟ್ಟಂತೆ ಯಾವ ನಿರ್ಧಾರವನ್ನ ಮಾಡ್ತಾರೆ ಅಥವಾ ಯಾವ ನಿರ್ಣಯವನ್ನ ತೆಗೆದುಕೊಳ್ತಾರೆ ಅನ್ನೋದು ಕೂಡ ಬಹಳ ಮುಖ್ಯ ಆಗುತ್ತೆ. ಒಂದು ವೇಳೆ ಇದೇ ರೀತಿ ಈಗ ಜೋಡೆತ್ತುಗಳ ರೀತಿ ಯಾವ ರೀತಿ ಆಡಳಿತವನ್ನ ಮಾಡ್ತಾ ಇದ್ದಾರೆ, ಅಧಿಕಾರವನ್ನ ನಡೆಸ್ತಾ ಇದ್ದಾರೆ, ಅದೇ ರೀತಿ ಮುಂದುವರಿಸಬೇಕು ಅಂತ ಏನಾದ್ರೂ ಒಂದು ವೇಳೆ rahul gandhi ಅವರು ಏನಾದ್ರೂ ಹೇಳಿದ್ರೆ ಆಗ ಡಿ ಕೆ ಶಿವಕುಮಾರ್ ಅವರ ನಡೆ ಏನು ಅನ್ನೋದು ಕೂಡ ಬಹಳ ಕುತೂಹಲ. ಜೊತೆಗೆ ಇಲ್ಲ, ಈ ಒಂದು ಪವರ್ ಶೇರಿಂಗ್ ಚರ್ಚೆ ಆಗಿದೆ ನಮ್ಮಲ್ಲಿ, ಹಾಗಾಗಿ ಈಗ siddaramaiah ಅವರು ಅಧಿಕಾರವನ್ನ ಬಿಟ್ಟುಕೊಡಬೇಕು ಅಂತ ಅಂದ್ರೆ ಹಾಗಾದ್ರೆ siddaramaiah ಅವರು ಅಧಿಕಾರವನ್ನ ಬಿಟ್ಕೊಡ್ತಾರಾ ಅಥವಾ ಇಲ್ಲ ನನಗೆ ಅಧಿಕಾರವನ್ನ ಬಿಟ್ಕೊಡೋದಕ್ಕೆ ಸಾಧ್ಯವೇ ಇಲ್ಲ ಅಂತ ಏನಾದ್ರು ಪಟ್ಟಿಡಿತಾರಾ? ಹಾಗಾಗಿ ಸದ್ಯಕ್ಕಂತೂ ಈ ಒಂದು ಪವರ್ ಶೇರಿಂಗ್ ವಿಚಾರ ಕಾಂಗ್ರೆಸ್ನಲ್ಲಿ ಗೊಂದಲದ ಗೂಡಾಗಿದೆ. ಇದನ್ನ ಯಾವ ರೀತಿ ಭೇದಿಸ್ತಾರೆ ಅಥವಾ ಇದನ್ನ ಯಾವ ರೀತಿ ಪರಿಹರಿಸ್ತಾರೆ ಹೈಕಮಾಂಡ್ ಅಂತ ನೋಡ್ಬೇಕಾಗತ್ತೆ. ಸದ್ಯಕ್ಕೆ mallikarjun kharge ಅವರು ರಾಜ್ಯದಲ್ಲೇ ಇದ್ರು, ಇವತ್ತು ದೆಹಲಿಗೆ ಹೋಗ್ತಾರೆ. ಈಗ ಆಲ್ರೆಡಿ ಒಂದು ಅಭಿಪ್ರಾಯ ಸಂಗ್ರಹ ಮಾಡುವ ಕೆಲಸವನ್ನ ಮಾಡಿದ್ದಾರೆ. ಹಾಗಾಗಿ ಎಲ್ಲ ಒಂದು ಡೀಟೇಲ್ಸ್ ಏನ್ ಪಡ್ಕೊಂಡಿದ್ದಾರೆ ಸಚಿವರಾಗಿರ್ಬಹುದು ಅಥವಾ ಶಾಸಕರಾಗಿರ್ಬಹುದು, ಸಿಎಂ siddaramaiah ಅವರ ಜೊತೆ ಕೂಡ ಮಾತುಕತೆಯನ್ನ ಮಾಡಿದ್ರು. ಅದೆಲ್ಲದರ ಬಗ್ಗೆ ಮಾಹಿತಿಯನ್ನ rahul gandhi ಅವರಿಗೆ ತಲುಪಿಸುವ ಕೆಲಸವನ್ನ ಮಾಡ್ತಾರೆ. ಅದಾದ ನಂತರ ಹೈಕಮಾಂಡ್ ಯಾವ ನಿರ್ಧಾರವನ್ನ ಮಾಡುತ್ತೆ ನೋಡ್ಬೇಕಾಗತ್ತೆ.